ಸ್ನೇಹಿತರೆ, ಇಲ್ಲಿ ನಿಮ್ಮ ಮನೆಯಲ್ಲಿ ರೇಷನ್ ಕಾರ್ಡ್ ಇದ್ದರೆ ನೀವು ಈ ವಿಡಿಯೋನ ತಪ್ಪದೆ ಪೂರ್ತಿಯಾಗಿ ನೋಡಿ. ಏಕೆಂದರೆ ರೇಷನ್ ಕಾರ್ಡ್ನಲ್ಲಿ ಬಹಳಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ. ಆದ ಕಾರಣ ನೀವು ration card B P L ಆಗಲಿ, ಎ ಪಿ ಎಲ್ ಆಗಲಿ ಮತ್ತು ಬೇರೆ ರೀತಿಯ ರೇಷನ್ ಕಾರ್ಡ್ಗಳಾಗಿದ್ದರೂ ಕೂಡ ನಿಮಗೆ ಬೀಳುತ್ತೆ ಎರಡು ಸಾವಿರ ರೂಪಾಯಿ ದಂಡ. ಇಲ್ಲವಾದರೆ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಪೂರ್ಣವಾಗಿ ಮಾಹಿತಿಯನ್ನು ಬೇಕಾದರೆ ನೀವು ಮೊದಲ ಬಾರಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮೊದಲ ಬಾರಿಗೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಮಾಹಿತಿಯನ್ನು ಪೂರ್ತಿಯಾಗಿ ಅರ್ಥವಾಗುತ್ತದೆ. ಅದಕ್ಕೆ ನೋಡಿ, ರೇಷನ್ ಕಾರ್ಡ್ ಇದ್ದವರು ಕೂಡ ಪ್ರತಿ ತಿಂಗಳು ಕೂಡ ರೇಷನ್ ಅನ್ನು ನೀವು ತೆಗೆದುಕೊಂಡಿರುತ್ತೀರಾ. ಆದರೆ ಪ್ರತಿ ತಿಂಗಳು ನೀವು ರೇಷನ್ ತೆಗೆದುಕೊಂಡಾಗ ನಿಮಗೆ ಅಕ್ಕಿ ಕೊಡುತ್ತಾರೆ. ಅದರಲ್ಲಿ ಎರಡು ರೀತಿಯ ಅಕ್ಕಿಗಳನ್ನು ಕೊಡ್ತಾ ಇದ್ದಾರಂತೆ. ಅದಕ್ಕಾಗಿ ಪ್ಲಾಸ್ಟಿಕ್ ಅಕ್ಕಿಗಳನ್ನು ಕೂಡ ಬರ್ತಾ ಇದ್ದಾವೆ ಅಂತ ಜನರು ಸರ್ಕಾರಕ್ಕೆ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಈಗ ದೂರುಗಳನ್ನು ದಾಖಲಿಸಿದ್ದಾರೆ. ಅದಕ್ಕೆ ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಗೆ ಕಂಡುಹಿಡಿಯುವುದು ಅಂದರೆ ನೋಡಿ, ನೀವು ಅಕ್ಕಿಯನ್ನು ತೊಳೆದು ಅನ್ನ ಮಾಡುವಾಗ ತೊಳೆಯುವಾಗ ಅಕ್ಕಿಯನ್ನು ಮೇಲೆ ಬಂದರೆ ಅದು ಪ್ಲಾಸ್ಟಿಕ್ ಅಕ್ಕಿಯಾಗಿರುತ್ತದೆ. ಅದಕ್ಕೆ ಪ್ಲಾಸ್ಟಿಕ್ ಅಕ್ಕಿ ಅಂತ ಜನರು ಸರ್ಕಾರಕ್ಕೆ ದೂರುಗಳನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ಸರ್ಕಾರ ಏನು ಹೇಳಿದೆ ಅಂದರೆ ನೋಡಿ, ನಿಮಗೆ ಪ್ಲಾಸ್ಟಿಕ್ ಅಕ್ಕಿ ಕೊಡುವುದು ನಮ್ಮದು ರೂಲ್ಸ್ ಅಲ್ಲ. ಅದಕ್ಕಾಗಿ ನಿಮಗೆ ಕೊಡುತ್ತಿರುವ ಅಕ್ಕಿ ನಾವು ಒಂದೇ ತರಹದ ಅಕ್ಕಿ. ಅದಕ್ಕಾಗಿ ನಿಮ್ಮ ಅಕ್ಕಿಯನ್ನು ನೀವು ನಿಮಗೆ ಪ್ಲಾಸ್ಟಿಕ್ ಅಕ್ಕಿಯನ್ನು ಬರುತ್ತಿದ್ದರೆ ನೀವು ಅದಕ್ಕೆ ಒಂದು ಪ್ರೋಟೀನ್ಗಳನ್ನು ಇರುತ್ತವೆ ಅದರಲ್ಲಿ, ಅದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ ಅಂತ ಈಗ ಸರ್ಕಾರವು ಕೂಡ ಜನರಿಗೆ ತಿಳಿಸ್ತಾ ಇದೆ. ಅದಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ಗಳು ಇದ್ದರೆ ನೀವು ಅಕ್ಕಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಅದಕ್ಕಾಗಿ ನಿಮಗೂ ಕೂಡ ಪ್ಲಾಸ್ಟಿಕ್ ಅಕ್ಕಿಗಳನ್ನು ಬಂದಿದ್ದರೆ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಅಕ್ಕಿಯನ್ನು ಯಾವುದು ಬಂದಿದೆ ಅಂತ. ನೋಡಿ, ಹೀಗೆ ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಹೀಗೆ ನಡೀತಾ ಇದೆ. ನಿಮಗೆ ಪ್ಲಾಸ್ಟಿಕ್ ಅಕ್ಕಿ ಬಂದಿದೆಯಾ ಅಲ್ಲ, ಹೀಗೆ ತಿಂಗಳು ಬರುವ ಅಕ್ಕಿಯನ್ನು ಬಂದಿದೆಯಾ ಅಂತ ನೋಡಿ. ಸ್ನೇಹಿತರೆ, ನಿಮಗೆ ಪ್ಲಾಸ್ಟಿಕ್ ಅಕ್ಕಿಗಳನ್ನು ಬಂದಿದ್ದರೂ ಕೂಡ ಕಮೆಂಟ್ ಮಾಡಿ, ಸರ್ ನಮಗೆ ಇದೇ ಅಕ್ಕಿ ಬಂದಿದೆ, ಇದೇ ಚೆನ್ನಾಗಿದೆ, ಸರ್ಕಾರ ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿದೆ ಅಂತ ನೀವು ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನಿಮಗೆ ಪ್ರತಿಯೊಬ್ಬರು ವಿಡಿಯೋನ ನೋಡುವವರು ಕೂಡ ಕಮೆಂಟ್ ಮಾಡಿ, ಸರ್ ಸರ್ಕಾರನೇ ಚೆನ್ನಾಗಿ ಮಾಡ್ತಾ ಇದೆ ಈಗ ಅಂತ. ನೋಡಿ ಸ್ನೇಹಿತರೆ, ನಿಮಗೆ ಪ್ರತಿಯೊಂದು ವಿಡಿಯೋದ ಮಾಹಿತಿಯನ್ನು, ಯಾವುದೇ ವಿಡಿಯೋದ ಮಾಹಿತಿಯನ್ನು ಬೇಕಾದರೆ ಚಾನಲ್ಗೆ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ರೇಷನ್ ಕಾರ್ಡ್ನಲ್ಲಿ ಬರುತ್ತಿರುವ ಅಪ್ಡೇಟ್ಗಳು ಇಷ್ಟು. ನಿಮಗೆ ಅಕ್ಕಿಯನ್ನು ಯಾವುದು ಬಂದಿದೆ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.